Hi hello friends, ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to Anu stories world. ಒಬ್ಬ ರೈತ ಮತ್ತು ನಾಲ್ಕು ಜನ ಮಕ್ಕಳು. ಬನ್ನಿ, ಈ ಸ್ಟೋರಿಯಲ್ಲಿ ಏನಿದೆ ಅಂತ ನೋಡೋಣ. ಒಂದು ಊರಿನಲ್ಲಿ ಒಬ್ಬ ರೈತ ಇದ್ದ. ಅವನು ಹಳ್ಳಿಯಲ್ಲಿ ವಾಸಿಸುತ್ತಿದ್ದನು. ಅವನಿಗೆ ಮೂರು ಜನ ಗಂಡು ಮಕ್ಕಳಿದ್ದರು. ಅವರು ಯಾವಾಗಲೂ ಪರಸ್ಪರ ಜಗಳ ಆಡ್ತಾಯಿದ್ರು, ಕಿತ್ತಾಡ್ತಾಯಿದ್ರು. ಇದರಿಂದ ರೈತನಿಗೆ ತುಂಬಾ ಬೇಜಾರಾಗ್ತಿರತ್ತೆ. ಒಮ್ಮೆ ರೈತ ತೀವ್ರ ಅನಾರೋಗ್ಯಕ್ಕೆ ಒಳಗಾದ. ತನ್ನ ಮಕ್ಕಳ ವರ್ತನೆಯಿಂದ ರೈತ ತುಂಬ ನೊಂದಿದ್ದ. ಒಂದು ದಿನ ರೈತನು ಮಕ್ಕಳ ಬಳಿ ಒಂದು ಕಟ್ಟು ಕಡ್ಡಿಗಳನ್ನು ತರಲು ಹೇಳಿದ. ಹಾಗೆ ಅದನ್ನು ಮುರಿಯುವಂತೆ ಕೇಳಿಕೊಂಡನು. ಅವರು ತಮ್ಮ ಕೈಲಾದಷ್ಟು ಪ್ರಯತ್ನಿಸಿದರು. ಆದರೆ ಅವರಿಂದ ಮುರಿಯಲು ಸಾಧ್ಯವಾಗಲಿಲ್ಲ. ನಂತರ ರೈತನು ಕಡ್ಡಿಗಳ ಕಟ್ಟನ್ನು ಬಿಚ್ಚಲು ಹೇಳಿದನು. ಕಡ್ಡಿಗಳನ್ನು ಮತ್ತೊಮ್ಮೆ ಮುರಿಯಲು ಹೇಳಿದನು. ಮಕ್ಕಳು ಅವುಗಳನ್ನು ಸುಲಭವಾಗಿ ಮುರಿದರು. ಆಗ ರೈತನು ಹೇಳಿದನು, ಮಕ್ಕಳು, ನಾವು ಒಗ್ಗೂಡಿ ಇದ್ದರೆ
ಅವುಗಳನ್ನು ತುಂಬ ಸುಲಭವಾಗಿ ಮುರಿದರು.
ನಮ್ಮನ್ನು ಮುರಿಯಲು
ಆಗ ರೈತ ಹೇಳಿದನು, ನಾವು ಒಗ್ಗೂಡಿ ಇದ್ದರೆ
ಯಾರಿಗೂ ಆಗುವುದಿಲ್ಲ.
ಮತ್ತು ನಾವು ಒಗ್ಗೂಡಿ ಇರದಿದ್ದರೆ ನಮ್ಮ ಏಕತೆಯನ್ನು ಯಾರು ಬೇಕಾದರೂ ಮುರಿಯಬಹುದು ಎಂದು ಹೇಳಿದನು. ಅವರ ಮಕ್ಕಳು ತಮ್ಮ ಪಾಠವನ್ನು ಕಲಿತರು ಮತ್ತು ಶಾಂತಿಯಿಂದ ಬದುಕಲು ಪ್ರಾರಂಭಿಸಿದರು. ಈ ಕಥೆಯ ನೀತಿ ಪಾಠ: ಏಕತೆಯಲ್ಲಿ ಇದೆ ದೊಡ್ಡ ಶಕ್ತಿ, ogattinalli balavide ಅಲ್ವಾ? ನಾವು ಒಗ್ಗಟ್ಟಾಗಿದ್ದರೆ ಮೂರನೆಯವರ ಪ್ರವೇಶ ಸಾಧ್ಯ ಇರೋದಿಲ್ಲ. ಇದು ಒಂದು ಒಳ್ಳೆ ಮಾರಲ್ ಅಂತ ಹೇಳ್ಬೋದು. ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಹೇಗಿತ್ತು ಅಂತ ಮರೀದೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ಮತ್ತೊಂದು ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. Thank you.